ನಮ್ಮ ಊರಿನಲ್ಲಿ ಕೋಮು ಗಲಾಟೆ ಯಾವುದು ಬರುವುದಿಲ್ಲ, ಬರುವುದಿಲ್ಲ, ಅದು ಬರಬಾರ್ದು. ನಾವು ದೇವರ ಜಾಗದಲ್ಲಿ ಇದ್ದೇನೆ. ಬಾ ಒಂದು ಅವರು ಮಾಡಿದ್ರು ಕೂಡ ಅವರಿಗೆ ನೆಮ್ಮದಿ ಇಲ್ಲ.
ಅವನು ಹಿಂದೂ ಹಿಂದೂ ಮುಸ್ಲಿಂ ಅಂತ ಆ ಥರ ಏನು ನಡೆಯುವುದೂ ಇಲ್ಲ ಇಲ್ಲಿ. ಎಲ್ಲರೂ ಒಂದೇ ಇದೆ. ನೋಡಿ, ನಾವು ಈಗ ಬಂದು ಪಟ್ಟಂತ ಬಂದೇವೆ, ಅಲ್ಲಿ ಪ್ರಸಾದ ಪಟ್ಟಂತ ಕೊಟ್ಟರು.
ಬ್ರಿಟಿಷರ ಕಾಲದ ಇತಿಹಾಸವನ್ನು ತೆರೆದು ನೋಡುವುದಾದರೆ ಅದರಲ್ಲಿ ಉಲ್ಲೇಖವಾದಂತಹ ಕೆಲವೊಂದು ಮಸೀದಿಗಳ ಪೈಕಿ ಅಜಿಲಮೊಗರು ಮಸೀದಿ ಕೂಡ ಒಂದು. ಅಜಿಲಮೊಗರು ಮಸೀದಿಗೆ ಎಂಟು ಶತಮಾನಗಳ ಇತಿಹಾಸವಿದೆ.
ಅದು ಅಯೋಧ್ಯೆಯ ಘಟನೆ. ಅಯೋಧ್ಯೆ ಘಟನೆ ಅಂದರೆ ಎಲ್ಲ ಕಡೆಯೂ ಎಲ್ಲ ಕಾರ್ಯಕ್ರಮ ನಿಂತಿದೆ. Ajilamogaru ಉರುಸು ನಿಂತಿಲ್ಲ, ಅಲ್ಲಿ ಜಾತ್ರೆ ನಿಂತಿಲ್ಲ. ಹಿಂದೂ ಭಕ್ತಾದಿಗಳು ಮುಸ್ಲಿಮರಷ್ಟೇ ಫಿಫ್ಟಿ ಪರ್ಸೆಂಟ್ ಹಿಂದೂ ಭಕ್ತಾದಿಗಳು ಇಲ್ಲಿಯ ಕಾರ್ಯಕ್ರಮದಲ್ಲಿ ಸೇರಿಕೊಂಡು ಇಲ್ಲಿ ವಾಲಂಟಿಯರ್ಸ್ ಆಗಿ ದುಡಿಯುವವರು ತುಂಬ ಮಂದಿ ಇದ್ದಾರೆ. ಹಿಂದೂಗಳು ಅವರ ಮನೆಯಲ್ಲಿ, ಸ್ವಂತ ಮನೆಯಲ್ಲಿ ಮಾಲಿದ ಸೀರಣಿ ತಯಾರು ಮಾಡದಿದ್ದರೂ ಅದಕ್ಕೆ ಅಕ್ಕಿ, ಬೆಲ್ಲ, ತುಪ್ಪ ಇದನ್ನೆಲ್ಲ ಲೆಕ್ಕ ಹಾಕಿ ಅದನ್ನು ಮಸೀದಿಗೆ ಮುಟ್ಟಿಸುವಂಥ ಕೆಲಸವನ್ನು ಹಿಂದೂಗಳು ಮಾಡ್ತಿದ್ದಾರೆ. ಆದರೆ ಇಲ್ಲಿ ಮಾಲಿದ ಸೀರೆಯನ್ನು ತಗೊಳ್ಳುವಂಥ ಸಂದರ್ಭದಲ್ಲಿ ಹಿಂದೂಗಳಿಗೆ ನಾವು ನಿಯಂತ್ರಣ ಅಂದರೆ ಒಂದು ಕ್ಯೂ ನಿಯಂತ್ರಣ ಏನು ಮಾಡೋದಿಲ್ಲ. ಅವರಿಗೆ ನಾವು ಸ್ವಲ್ಪ ಆದ್ಯತೆ ಕೊಟ್ಟು ಏನಾದರೂ ಸ್ವಲ್ಪ ಅವರನ್ನು ಮುಂದಿನ ನಮ್ಮ ಕ್ಯೂ ಅಲ್ಲಿ ಹೋಗುವಾಗೆ ಎಲ್ಲ ಸಮಿತಿಯ ನಮ್ಮ ಸದಸ್ಯರು ಅದಕ್ಕೆ ಸಹಕಾರವನ್ನು ಕೊಡ್ತಾ ಬಂದಿದ್ದೇವೆ. ರಾಜ್ಯದ ಅಥವಾ ದೇಶದ ಬೇರೆ ಬೇರೆ ಮೂಲೆಗೆ ನಾವು ನೋಡಿದರೆ ಒಂದು ರೀತಿ ಏನೋ ಒಂದು ಕೃತ್ಯಗಳಾಗ್ತಾ ಉಂಟು. ಆದರೆ ಅಜಿಲಮೊಗರಲ್ಲಿ ಹಾಗೆ ಅಲ್ಲ. ಅಜಿಲಮೊಗರಲ್ಲಿ ನಾವು ಸೌಹಾರ್ದತೆಯಲ್ಲಿ ನಾವು ಸೇರಿಕೊಂಡಿದ್ದೇವೆ. ಯಾಕಂತ ಹೇಳಿದರೆ ಇಲ್ಲಿ ಒಬ್ಬ ಬಿ ಜೆ ಪಿಯ ಒಬ್ಬ ವಿಶ್ವ ಹಿಂದೂ ಪರಿಷತ್ತಿನ ಅಧ್ಯಕ್ಷರಿದ್ದಾರೆ. ಅವರು ನಮ್ಮ ಈ ಕಾರ್ಯಕ್ರಮದಲ್ಲಿ ಬಂದು ಅವರ ವಾಟ್ಸಪ್ಪಲ್ಲಿ ಬನ್ನಿ, Ajilamogaru Maalida ಉರುಸಿಗೆ ಬನ್ನಿ, ಇಲ್ಲಿ ನೀವು ಆ ಒಂದು ಪಾವಿತ್ರ್ಯತೆಯನ್ನು ಕಂಡು ತಿಳಿದುಕೊಳ್ಳಿ ಅಂತ ನನ್ನ ವಾಟ್ಸಪ್ಪಲ್ಲಿ ಉಂಟು. ಅವರು ನಿನ್ನೆ ಪ್ರತಿ ದಿವಸ ಬರ್ತಾರೆ ಇಲ್ಲಿ. ಅಶೋಕ್ ಶೆಟ್ಟರ್ ಅಂತ ಅವರ ಹೆಸರು. ಅವರು ವಿಶ್ವ ಹಿಂದೂ ಪರಿಷತ್ತಿನವರು. ಅವರು ಇದಕ್ಕೆ ಪ್ರಚಾರವನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾರೆ. ಅಂದರೆ ನಮ್ಮಲ್ಲಿ ಇರುವಂಥ ಸೌಹಾರ್ದತೆಯನ್ನು ನಾವು ಲೆಕ್ಕ ಹಾಕುವಂತಿಲ್ಲ. ಗಣೇಶನ ವಿಸರ್ಜನೆ ಮಾಡಲಿಕ್ಕೆ ಬರುವುದು ನಮ್ಮ ಈ ನೇತ್ರಾವತಿ ನದಿಗೆ. ವಿಸರ್ಜನೆ ಮಾಡಲಿಕ್ಕೆ ಬಂದಂಥ ಸಂದರ್ಭದಲ್ಲಿ ಒಂದು ನೂರು ಮೀಟರಲ್ಲಿ ನಿಸ್ತಬ್ಧ ವಾತಾವರಣ, ಚೆಂಡೆ ಬಡಿಲಿಕ್ಕಿಲ್ಲ, ವೇಷ ಹಾಕಿದವರು ಕುಣಿಲಿಕ್ಕಿಲ್ಲ, ಏನಿಲ್ಲ, ಸೈಲೆಂಟ್ ಆಗಿ ಬರ್ತಾರೆ. ಅವರಿಗೆ ನಾವು ಇಲ್ಲಿ ಮಸೀದಿಯ ಗೇಟ್ ಎದುರುಗಡೆ ಎಲ್ಲ ಬಾಯಾರಿಕೆಯನ್ನು ಕೊಡುವಂಥ ವ್ಯವಸ್ಥೆಯನ್ನು, ಅವರಿಗೆ ತಿನ್ನಲಿಕ್ಕೆ ಬಾಯಾರಿಕೆಯನ್ನು ಕೊಡುವ ವ್ಯವಸ್ಥೆ ನಮ್ಮ ಮಸೀದಿ ವತಿಯಿಂದ, ಮಸೀದಿಯ ಕೌಂಟ್ ನಮ್ಮ ಸ್ವಂತ ಕೈಯಿಂದ ಎಲ್ಲ ನಾವು ಕಲೆಕ್ಷನ್ ಮಾಡಿ ನಾವು ಅದಕ್ಕೆ ವ್ಯವಸ್ಥೆಯನ್ನು ಮಾಡ್ತಿದ್ದೇವೆ. ನಮ್ಮ ಮಿಲಾದ್ ಕಾರ್ಯಕ್ರಮದಲ್ಲಿ ಇದ್ದಂಥ ಎಲ್ಲರಿಗೂ, ಎಲ್ಲ ಇಲ್ಲಿ ಜನರಿಗೂ ಅವರು ಬಾಯಾರಿಕೆಯನ್ನು ಕೊಟ್ಟು ಸೌಹಾರ್ದತೆಯನ್ನು ನಮ್ಮ ಆ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಅಬ್ಬಿ ನಮ್ಮನ್ನು ಸಂತೋಷವನ್ನು ವ್ಯಕ್ತಿ ವ್ಯಕ್ತಪಡಿಸುವಂಥ ವ್ಯವಸ್ಥೆಯನ್ನು ಮಾಡ್ತಿದ್ದಾರೆ. ಅದು ಅಯೋಧ್ಯೆಯ ಘಟನೆ. ಅಯೋಧ್ಯೆ ಘಟನೆ ಅಂದರೆ ಎಲ್ಲ ಕಡೆಯೂ ಎಲ್ಲ ಕಾರ್ಯಕ್ರಮ ನಿಂತಿದೆ. Ajilamogaru ಉರುಸು ನಿಂತಿಲ್ಲ, ಅಲ್ಲಿ ಜಾತ್ರೆ ನಿಂತಿಲ್ಲ.
ಈಗ ಅಂದರೆ ಏನಂದರೆ ಮುಸ್ಲಿಮು ಹಿಂದೂ ಒಂದು ನಮಗೆ ಭೇದ ಭೇದ ಇಲ್ಲ ನೋಡಿ. ನಾವು ಬಂದು ಒಳಗೆ ಹೋಗಿ ಹರಕೆಲ್ಲ ಹಾಕಿ ಬಂದಿದ್ದೇವೆ, ನಾವು ಡೈರೆಕ್ಟ್ ಬರೋದೇ, ನಮಗೆ ಊರಿನವರಲ್ಲ ಅಂತ ಒಂದು ಉರುಸು ಜಾತ್ರೆ ಅದು ನಮ್ಮವರು ಕೂಡ ಇದ್ದಾರೆ ಇಲ್ಲಿ. ನಿನ್ನೆಯಿಂದ ನನ್ನ ಹಸ್ಬೆಂಡ್ ಕೂಡ ಬರ್ತಾರೆ, ಹೋಗ್ತಾರೆ, ಬರ್ತಾರೆ, ಹೋಗ್ತಾರೆ. ನಾವು ಕೂಡ ಅದಕ್ಕೆ ಇವತ್ತು ಬಂದದ್ದು, ಅಲ್ಲಿ ಕೂಡ ನಾವು ಮಾತಾಡಿ ಬಂದದ್ದು. ಉರ್ಸು ಅಂತಲೇ ನಾವು ಬರೋದಲ್ಲ ಇಲ್ಲಿಗೆ. ನಾವು ಬರಬೇಕಾದ್ರೆ ಈ ಕಡೆ ಬಂದರೆ ನಾವು ದೇವರ ಪ್ರಾರ್ಥನೆ, ದೇವರ ಆದರೆ ಜಾತಿ ಮಾತ್ರ ಬೇರೆ ಬೇರೆ, ದೇವರು ಒಂದೇ ಅಲ್ವಾ? ದೇವರ ಜಾಗದಲ್ಲಿ ನಾವಿದ್ದೇವೆ ಅಂತ ನಾವು ಸುಳ್ಳು ಮಾತಾಡಿ ಹೋಗುದಿಲ್ಲ. ಯಾಕೆ ಅಂದರೆ ನಾವು ಅಕ್ಕ ತಂಗಿ ಇದ್ದಾಗ, ಅಣ್ಣ ತಮ್ಮ ಇದ್ದ ಹಾಗೆ, ಅವರ ಮನೆಯಲ್ಲಿ ಏನಾದ್ರು ಫಂಕ್ಷನ್ ಇದ್ದರೆ ನಾವು ಹೋಗ್ತೇವೆ, ನಮ್ಮ ಮನೆ ಫಂಕ್ಷನ್ ಇದ್ದರೆ ಅವರು ಬರ್ತಾರೆ. ನಮ್ಮ ಊರಿನಲ್ಲಿ ಹಾಗೆ, ನಮ್ಮ ಊರಿನಲ್ಲಿ ಕೋಮುಗಲಾಟೆ ಯಾವುದು ಬರುವುದಿಲ್ಲ, ಬರುವುದಿಲ್ಲ, ಅದು ಬರಬಾರ್ದು. ನಾವು ದೇವರ ಜಾಗದಲ್ಲಿ ಇದ್ದೇನೆ. ಬಾ ಒಂದು ಅವರು ಮಾಡಿದ್ರು ಕೂಡ ಅವರಿಗೆ ನೆಮ್ಮದಿ ಇಲ್ಲ. ನಮಗೆ ತುಂಬ ನಮ್ಮ ಅತ್ತಿಗೆ ಮನೆಗೆ ಎಲ್ರಿಗೂ ನಮ್ಮ ಫ್ಯಾಮಿಲಿಗೆ ನಾವು ಕೊಡ್ತೇವೆ ಕೊಂಡೋಗಿ ಇಲ್ಲಿಂದ. ಹಾಂ, ಎಲ್ರಿಗೂ ಬೇಕಾದ್ದು ನೋಡಿ. ಇವರು ಕಲ್ಲಡ್ಕದಿಂದ ಬಂದಿದ್ದಾರೆ, ಕಲ್ಲಡ್ಕದಿಂದ ಬಂದಿದ್ದಾರೆ ಯಾಕೆ ಅದು ಪ್ರಸಾದ ಕೊಂಡೋಗ್ಲಿಕ್ಕೆ. ನೋಡಿ, ಮಹಿಳೆಯರು ತುಂಬ ಕೊಂಡೋಗಿದ್ದಾರೆ ಈಗ ಕಕ್ಕೆ ಪದವು, ಮಣಿ ನಾಲ್ಕೂರು ಎಲ್ಲ ಕಡೆ ಸರಪಟ್ಟಿಂದ ಬರ್ತಾರೆ, ಕೊಂಡೋಗ್ತಾರೆ. ಅದು ಪ್ರಸಾದ ದೇವರದ್ದು ಎಂತ ಇಷ್ಟು ಕೊಡೋದಲ್ಲ, ಪ್ರಸಾದ ಇಷ್ಟು ಕೊಟ್ಟರೆ ನಮಗೆ ಪ್ರಸಾದ, ಅದೇ ಖುಷಿ.
ಇಪ್ಪತ್ನಾಲ್ಕು ವರ್ಷದಿಂದ ಇಲ್ಲಿ ಬರ್ತೇನೆ. ಇಲ್ಲಿ ಡ್ಯೂಟಿ ಕೂಡ ಮಾಡಿದ್ದೇನೆ ಆಶಾ ಆಶಾಕರ್ತೆಯಾಗಿ. ಈ ಸ ಈ ಸಲ ಇಲ್ಲ. ನಾವು ಎಂತಾದರೂ ಹುಷಾರಿಲ್ಲದ್ರೆ ಎಂತಾದರೂ ಹೇಳಿದರೆ, ನಾವು ಹರಕೆ ಹೇಳಿದರೆ ನಮಗೆ ಗುಣ ಆಗ್ತದೆ. ಸದಾ ಒಳ್ಳೆಯದು. ನಾವು ಹೊಟ್ಟೆ ನೋವಾದರೂ ತಿಂದರೆ, ಎಂತಕ್ಕಾದರೂ ಒಂದು ಹುಷಾರಿಲ್ಲದ್ರೆ ನಾವು ತಿಂದರೆ ನಮಗೆ ಗುಣ ಆಗ್ತದೆ, ಗುಣ ಆಗ್ತದೆ. ಆಗಿದೆ ನನಗೆ.
ನಮ್ಮೂರಲ್ಲಿ ಇಷ್ಟು ಸಭೆ ಎಲ್ಲ ಸೇರ್ತವೆ, ಸಭೆ ಸೇರ್ತಾರೆ, ಎಲ್ಲರೂ ಒಡ್ ಒಗ್ಗಟ್ಟಾಗಿರ್ತಾರೆ. ಆ ಥರದ್ದು ಏನು ಇರಲ್ಲ ಇಲ್ಲಿ. ಎಲ್ಲರೂ ಒಂದೇ ಒಂದೇ ಇದರಲ್ಲಿ ಇರ್ತಾರೆ. ಹಾಗಾಗಿ ತುಂಬ ಖುಷಿ ಆಗ್ತದೆ. ಪ್ರತಿ ವರ್ಷ ಕೂಡ ಒಂದು ನಮ್ಮ ಊರಿನ ಜಾತ್ರೆ ಆಗಿ ಬರ್ತೇವೆ ನಾವು. ಇದು ಒಂದು ಸ್ವಲ್ಪ ಕಾರ್ಣಿಕ ಉಂಟು. ನಮ್ಮವ್ರಿಗೆ ಕೂಡ ಉಂಟು, ಇವರಿಗೂ ಕೂಡ ಒಂದು ಭಯಭಕ್ತಿ ಉಂಟು ಇಬ್ರು ಕೂಡ. ಇಲ್ಲಿಯವರು ಕೂಡ ನಮ್ಮ ಜಾತ್ರೆಗೆಲ್ಲ ಬರ್ತಾರೆ, ದೇವಸ್ಥಾನ ಜಾತ್ರೆ ಎಲ್ಲ ಬರ್ತಾರೆ. ಹಾ, ಯಾರೋ ಮಾಡಿದ ತಪ್ಪಿಗೆ ರಾಜಕಾರಣಿಗಳು ಮಾಡ್ತಾರೆ. <laughs> ನಾವು ಆ ಥರ ಏನು ನಮ್ಮ ತಲೆಯಲ್ಲಿ ಇರಬೇಕು, ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತ. ಹಾ.
ದಾನ್ನ ಎಂಕ್ಲೆ ಕೈ ಕಾರ್ ಸುಖ ತಿಕ್ಕುಂಡು ಆತೆ ದಾಲ ಇಜ್ಜಿ. ಗುಣ ಆಪುಂಡು. ಹಾ, ಎಂಕ್ಲೆ ಎಣ್ಣೆ ಪೂರ ಮುಲ್ತು ಕೊಂದು ಪೋಪ ಎಂಕ್ಲೆ ಗುದ್ದೇರೆ ತೆರಿಜಿಂಡ ಅಕಲ್ಡ ಕೊರ್ದು ಬುಡ್ಪೆ.
ಬ್ರಿಟಿಷರ ಕಾಲದ ಇತಿಹಾಸವನ್ನು ತೆರೆದು ನೋಡುವುದಾದರೆ ಅದರಲ್ಲಿ ಉಲ್ಲೇಖವಾದಂತಹ ಕೆಲವೊಂದು ಮಸೀದಿಗಳ ಪೈಕಿ ಅಜಿಲಮೊಗರು ಮಸೀದಿ ಕೂಡ ಒಂದು. ಅಜಿಲಮೊಗರು ಮಸೀದಿಗೆ ಎಂಟು ಶತಮಾನಗಳ ಇತಿಹಾಸವಿದೆ. ಅಂದರೆ ಎಂಟುನೂರು ವರ್ಷಗಳ ಹಿಂದೆ ದೀನಿ ಪ್ರಬೋಧನೆಗೆಂದು ಇರಾನ್ನಿಂದ ಬಂದಂತಹ ಸೂಫಿ ಸಂತರಾದಂತಹ ಹಜರತ್ ಸೈಯದ್ ಬಾಬಾ ಫಖರುದ್ದೀನ್ ರವರ ಸ್ಮರಣಾರ್ಥವಾಗಿ ವರ್ಷಂಪ್ರತಿ ನಾವಿಲ್ಲಿ ಉರುಸ್ ಸಮಾರಂಭವನ್ನು ಹಮ್ಮಿಕೊಳ್ತಾ ಬಂದಿದ್ದೇವೆ. ಈ ವರ್ಷದ ಉರುಸ್ ಏಳ್ನೂರ ಐವತ್ತ ಮೂರನೇ ಮಾಲಿದ ಉರುಸ್. ಈ ಒಂದು ಕ್ಷೇತ್ರದ ವಿಶೇಷತೆ ಏನೆಂದರೆ ಇಲ್ಲಿ ಯಾವುದೇ ರೀತಿಯಾದಂತಹ ಒಂದು ಧರ್ಮಕ್ಕೆ ಮಾತ್ರ ಸೀಮಿತವಲ್ಲ, ಇದು ಎಲ್ಲ ಧರ್ಮೀಯರು ಕೂಡ ಗೌರವಿಸುವಂತಹ, ಪ್ರೀತಿಸುವಂತಹ ಒಂದು ಕ್ಷೇತ್ರವಾಗಿದೆ. ಸೌಹಾರ್ದಕ್ಕೆ ಅಜಿಲಮೊಗರು ಹೆಸರುವಾಸಿಯಾಗಿದೆ. ಬಹುಶಃ ನಮ್ಮ ಕರ್ನಾಟಕಕ್ಕೆ ಮಾದರಿಯಾಗಬೇಕಾದಂತಹ ಒಂದು ಕ್ಷೇತ್ರವಾಗಿದೆ ಅಜಿಲಮೊಗರು. ಇವತ್ತಿನ ಉರುಸ್ ಸಮಾರಂಭದಲ್ಲಿ ಸಾವಿರಾರು ಮುಸ್ಲಿಮೇತರರು ಕೂಡ ಇಲ್ಲಿ ಪಾಲ್ಗೊಂಡಿದ್ದಾರೆ. ಯಾಕೆಂದರೆ ಇಲ್ಲಿ ನೀಡು ನೀಡುವಂತಹ ಮಾಲಿದ ಅನ್ನುವಂತಹ ವಿಶಿಷ್ಟ ರೀತಿಯ ಪ್ರಸಾದವನ್ನು ಸ್ವೀಕರಿಸಲು ಎಲ್ಲರೂ ಕೂಡ ಬಹಳ ಭಕ್ತಿಯಿಂದ ಇಲ್ಲಿಗೆ ಬರ್ತಾರೆ. ಮಾಲಿದ ಅನ್ನುವಂತಹದ್ದು ವಿಶೇಷವಾಗಿ ತಯಾರಿಸಲ್ಪಡುವಂತಹ ಒಂದು ಪ್ರಸಾದ. ಅಂದರೆ ನಮ್ಮ ತಾಂತ್ರಿಕ ಟೆಕ್ನಾಲಜಿಗಳು ಮುಂದುವರೆದಿದ್ದರೂ ಕೂಡ ಒಣಕೆಯಿಂದ ಕುಟ್ಟಿ ಪುಡಿ ಮಾಡುವಂತಹ, ಮೊದಲು ರೊಟ್ಟಿ ತಯಾರಿಸಿ ಅದನ್ನು ಒಣಕೆಯಿಂದ ಕುಟ್ಟಿ ಪುಡಿ ಮಾಡಿ, ಪುಡಿ ಮಾಡುವಂತಹ ಸಂದರ್ಭದಲ್ಲಿ ಅದಕ್ಕೆ ತುಪ್ಪ ಸಕ್ಕರೆಯನ್ನು ಮಿಶ್ರಿತವನ್ನಾಗಿ ಮಾಡಿ ಒಂದು ತಯಾರಿಸಲ್ಪಡುವಂತಹ ವಿಶಿಷ್ಟ ಒಂದು ಪ್ರಸಾದವಾಗಿದೆ ಮಾಲಿದ. ಈ ಮಾಲಿದವನ್ನು ಸ್ವೀಕರಿಸಲು ಇವತ್ತು ಲಕ್ಷಾಂತರ ಮಂದಿ ಇಲ್ಲಿ ಪಾಲ್ಗೊಂಡಿದ್ದಾರೆ. ಆ ಜನ ಜನ ಪೈಕಿಗಳಲ್ಲಿ ಎಲ್ಲ ಧರ್ಮೀಯರು ಕೂಡ ಇದ್ದಾರೆ ಅನ್ನುವಂತಹದ್ದು ಅಜಿಲಮೊಗರಿನ ಒಂದು ವಿಶೇಷತೆ.
ಎಂಕ್ಲು ವರ್ಷಲ ಬರ್ಪ ಇದೆ ಎಂಕ್ಲ ಇಲ್ಲ ಕಾಯ್ತಾಳೆ ಎಂಕ್ಲ ದೇವರ ಕನೆ ಬರ್ಪುನ ವರ್ಷಲ ಪರಕ್ಕೆ ಪೂರ ಬೊಲ್ಲಿದ ಪಟ್ಟೆ ಪೂರ ಬಾರ್ದು ಪೋಪ ಒಂಜಪ್ಪೆ ಜೋಕುಲೆ ಕನೆ ಇಪ್ಪುನ ಎಂಕ್ಲು ಎಂಕ್ಲು ತುಂಬ ಪರಕ್ಕೆ ಪೂರ ಕೊರಂದಿತ್ತ ಆಯ್ತ ಟೋಕನ್ ಪೂರ ಇಜ್ಜಿ ಇಂಚನೆ ಚಿಕ್ಕಿನ ಪ್ರಸಾದ ಎಂಕ್ಲೆ ಖುಷಿ ಆಪುನ ಎಂಕ್ಲೆ ಕಾಯ್ತಾಳೆ ಮುಟ್ಟ ಎಂಕ್ಲ ದೇವರೇ.
ಇಲ್ಲಿ ಪ್ರಸಾದ ಕೊಟ್ಟರೆ ಅಲ್ಲಿ ಹೋಗಿ ಮನೆ ಹತ್ರ ಎಲ್ಲ ಕೆಲವರಿಗೆ ಕೊಡ್ತೀವಿ ನಾವು. ಅಂದ್ರೆ ಫಸ್ಟ್ ಒಂದ್ಸರಿ ಅರಿಕೆಯಲ್ಲಿದ್ದೆ, ಅರಿಕೆಯಲ್ಲಿ ಅದು ಬೋರ್ ತೆಗೆಯುವಾಗ ಇಲ್ಲಿ ಸಕ್ಕರೆ ಎಣ್ಣೆ ಮತ್ತೆ ಎಲ್ಲ ಕೊಟ್ಟಿದ್ದೆ ನಾನು. ಆನಂತರ ವರ್ಷ ವರ್ಷ ಹಾಕ್ತಾ ಇದ್ದೀನಿ.
ನರದ ದೋಷ ಎಲ್ಲ ಇದ್ದರೆ ಬೆಳ್ಳಿ ಹರಕೆ ಎಲ್ಲ ಹಾಕ್ತಿದ್ದೇವೆ. ಹಾಗೆ ವರ್ಷ ಮತ್ತು ಒಂದು ಮಾಲ್ದ ಹರಕೆ ಸೇವೆ ಉಂಟು, ಅದನ್ನು ವರ್ಷಕ್ಕೆ ಒಮ್ಮೆ ಕೊಡ್ತಾ ಇದ್ದೇವೆ ನಾವು. ಒಂದು ಆರೋಗ್ಯದ ವಿಷಯದಕ್ಕೆ ನಾವು ಪ್ರತಿ ವರ್ಷ ನಂಬಿಕೆ ಇದೆ ನಮಗೊಂದು, ಹಾಗೆ ನಾವು ಪ್ರತಿ ವರ್ಷ ಇಲ್ಲಿಗೆ ಕೊಡ್ತಾ ಇದ್ದೇವೆ. ಮಾಲ್ದ ಅಂದರೆ ಅದು ವರ್ಷಕ್ಕೆ ಅದು ಬೇರೆ ಯಾವ ಸಮಯದಲ್ಲೂ ಮಾಡಲಿಕ್ಕೆ ಇಲ್ಲ, ಇದೇ ಸಮಯದಲ್ಲಿ ಮಾತ್ರ ಮಾಡೋದು ಅದು. ಅಂದರೆ ಬೇರೆ ಅವರು ಇತಿಹಾಸ ಇದೆ, ಬೇರೆ ಸಮಯದಲ್ಲಿ ಮಾಡಿ ಅವರಿಗೆ ಆರೋಗ್ಯ ಸಮಸ್ಯೆ ಬಂದದ್ದು ಉಂಟು ಸಹ. ಉರುಸು ಉರುಸು ಸಮಯದಲ್ಲಿ ಮಾತ್ರ ಮಾಲ್ದ ಮಾಡಬೇಕು. ದೇಶದಲ್ಲಿ ಒಂದು ಎರಡು ಕಡೆ ಇರಬೇಕು ಈ ಥರದೊಂದು ಸೇವೆ, ಬೇರೆ ಯಾವ ಮಸೀದಿಯಲ್ಲೂ ಸಹ ಇಲ್ಲ ಮಾಲ್ದ ಸೇವೆ. ಡಬ್ಬ ಎಲ್ಲ ಹಾಕಿರ್ತೇವೆ, ನಾವು ಏನಾದರೂ ಮಕ್ಕಳಿಗೆ ಏನಾದರೂ ಹುಷಾರಿಲ್ಲದ ಸಮಯದಲ್ಲಿ ಅದನ್ನು ಕೊಟ್ಟರೆ ಅದೊಂಥರ ಪ್ರಸಾದ ರೂಪದಲ್ಲಿ ನಮಗೆ ಇದಾಗ್ತದೆ. ಒಂದು ಆರು ತಿಂಗಳವರೆಗೆ ಇರ್ತೇವೆ. ಮತ್ತು ನಮ್ಮ ಸಂಬಂಧದವರು ಯಾರು ದೂರದವರು ಇರ್ತಾರೆ, ಅವರು ಬಂದರೆ ಎಲ್ಲ ಕೊಂಡೋಗ್ತಾರೆ ಪ್ರಸಾದ ಅಂತ.
ನಾವು ವರ್ಷಂಪ್ರತಿ ಇಲ್ಲಿ ಬರ್ತೇವೆ. ಏನಂದರೆ ಉರುಸು ಕಾರ್ಯಕ್ರಮಕ್ಕೆ ನಮ್ಮದು ಏನಂದರೆ ನಮ್ಮದು ಒಂದು ಯಾವುದೋ ಇಲ್ಲಿ ಏನು ಭೇದ ಭಾವ ಇಲ್ಲ, ಹಿಂದೂ ಮುಸ್ಲಿಂ ಅಂತ ಏನು ಭೇದ ಭಾವ ಇಲ್ಲ, ಎಲ್ಲರೂ ಒಟ್ಟಿಗೆ ಆಗಿ ಹೋಗ್ತೇವೆ. ಇಲ್ಲಿ ಏನಂದರೆ ನಮ್ಮವರಿಗೆ ಬೇಗ ಪ್ರಸಾದ ಕೊಡ್ತಾರೆ, ಅಲ್ಲಿ ಕ್ಯೂ ಅಲ್ಲಿ ನಿಲ್ಬೇಕಂತಿಲ್ಲ, ನಾವು ಅಲ್ಲೇ ಸೈಡಲ್ಲಿ ಹೋಗಿ ಪ್ರಸಾದ ಕೊಡ್ತಾರೆ ನಮಗೆ ಅಂತ.
ಉಗ್ರ ನರಸಿಂಹಸ್ವಾಮಿ ಕಡೇಶವಲ್ಲಿ ಅಂತ, ನರಸಿಂಹ ನರಸಿಂಹ ಈ ಕಡೆ ಇವರು ಪಲ್ಲಿಸಿಕರು. ಮಧ್ಯ ನಡ ನದಿಯ ದಾಟದ ಮಧ್ಯದಲ್ಲಿ ನೋಡಿ ನದಿ ಹರಿತದೆ, ನೇತ್ರಾವತಿ ನದಿ, ಒಳ್ಳೆಯ ಕ್ಷೇತ್ರ ನೋಡಿ. ಈ ಕಡೆ ನದಿ ನಡುವೆ ಆ ಕಡೆ ಒಂದು ದೇವರು, ಈ ಕಡೆ ದೇವರಿದ್ದಾರೆ. ಅದಕ್ಕೆ ನಂಬಿಕೆ ಇದರಲ್ಲಿ ಯಾರು ಕೂಡ ಭೇದ ಭಾವ ಇಲ್ಲ, ಇಲ್ಲಿ ಯಾವ ಧರ್ಮ ಕೂಡ ಇಲ್ಲ, ಇಲ್ಲಿ ಒಂದೇ ಧರ್ಮ, ಒಂದೇ ಜಾತಿ, ಒಂದೇ ಮತ ಅಂತ. ಆ ಪರವಾಗಿ ನಾವೆಲ್ಲ ನೋಡ್ಕೊಳ್ತೇವೆ, ಆ ಪರವಾಗಿ ಬರ್ತಾ ಇದ್ದೇವೆ. ನಮ್ಮ ಅಜ್ಜ ಅಜ್ಜ ತಾತ ಹೇಳುವಾಗಲೂ ಕೂಡ ಇಲ್ಲಿ ಬರ್ತಿದ್ರಂತೆ. ಇಲ್ಲಿ ಅಷ್ಟು ಇದು ಇತ್ತು, ಕಲೆ ಕಾರಣಕ್ಕೆಲ್ಲ ಒಳ್ಳೆಯದುಂಟು. ಇಂಥ ಪವಿತ್ರ ಕ್ಷೇತ್ರದಲ್ಲಿ ಯಾರು ಕೂಡ ಬಂದರೊಂದು ಹರಕೆ ಹೊತ್ತರು ಕೂಡ ನಿಜವಾಗ್ಲೂ ಒಂದು ಹತ್ತು ಹದಿನೈದು ದಿವಸದಲ್ಲಿ ಎಕ್ಸೆಕ್ಸ್. ನಾವು ಕೋಟಿ ಚಿನ್ನ ಫ್ರೆಂಡ್ಸ್ ಅಂತ ನಮ್ಮ ಒಂದು ಸಂಘ ಇದ್ದೇವೆ. ಇವರು ರಾಮಾನ್ಯ ಗೆಳೆಯರ ಬಗ್ಗೆ ಇಲ್ಲಿ ರಾಮಾನ್ಯ ಗೆಳೆಯರ ಅಧ್ಯಕ್ಷರು.
ಅವನು ಹಿಂದೂ ಹಿಂದೂ ಮುಸ್ಲಿಂ ಅಂತ ಆ ಥರ ಏನು ನಡೆಯುವುದೇ ಇಲ್ಲ ಇಲ್ಲಿ. ಎಲ್ಲರೂ ಒಂದೇ ಇದೆ. ನೋಡಿ, ನಾವು ಈಗ ಬಂದು ಪಟ್ಟನ್ನು ಬಂದೇವೆ, ಅಲ್ಲಿ ಪ್ರಸಾದ ಪಟ್ಟನ್ನು ಕೊಟ್ಟರು, ಬೇರೆ ಆದರೆ ಹಂಗೆ ಕೊಡ್ತಾರೆ, ಕ್ಯೂ ಅಲ್ಲಿ ನಿಲ್ಬೇಕು ಆ ಥರ ಅಂತ ಹೇಳ್ತಾರೆ. ಇಲ್ಲಿ ಏನು ಆ ಥರ ಏನಿಲ್ಲ, ನಮ್ಮವ್ರಿಗೆ ಅಂದರೆ ಪ್ರಥಮ ಪ್ರಾಧಾನ್ಯತೆ ಕೊಡ್ತಾರೆ.
ನಾನೊಂದು ಕಳೆದ ಐದು ವರ್ಷಗಳಿಂದ ಇಲ್ಲಿ ಬರ್ತಾ ಇದ್ದೇನೆ.
ಯಾಕೆ ಬರ್ತಾ ಇದ್ದೇನೆ ಅಂದರೆ, ನಾನು ಪಕ್ಕದ ಊರಿನವನು, ಕಡೆಶಿವಾಲಯ ಅಂತ. ಇಲ್ಲಿ ಈ ಸೈಡಲ್ಲಿ ಅಜಿ ಅಜಿಲಮುಗಿರಾದರೆ ನಡುವಲ್ಲಿ ಶಿವಲಿಂಗ, ನೆಕ್ಸ್ಟು ನಮ್ಮ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಕೂಡ ಉಂಟು. ನಾವಂತಲ್ಲ, ಇಲ್ಲಿ ಕೆಲವರು ಹಿಂದೂ ಬಾಂಧವರೆಲ್ಲ ತನ್ನ ಮಕ್ಕಳಿಗೆ ಮತ್ತು ಮನೆಯ ಏನಾದರೂ ಒಂದು ಸಮಸ್ಯೆ ಬಂದರೆ ಅಜಿಲಮುಗರಿಗೆ ಹರಕೆ ಒಯ್ತೇವೆ, ಹಾಂ ಏನಾದರೂ ಕೊಡ್ತೇವೆ. ಅದರಲ್ಲಿ ಒಳ್ಳೆಯದಾಗಿದ್ದು ಉಂಟು, ತುಂಬ ಅದರಲ್ಲಿ ಉದಾಹರಣೆಗಳಿವೆ.